Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದುದನ್ನು ಖಂಡಿಸಿ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮಿಗಳ ನೇತೃತ್ವದಲ್ಲಿ ಚನ್ನಗಿರಿ ತಾಲೂಕು ರೈತ ಸಂಘ ಮತ್ತು ಹಸಿರು ಸೇನೆ, ದಲಿತ ಸಂಘರ್ಷ ಸಮಿತಿ ಮತ್ತು ತಾಲೂಕಿನ ವಿವಿಧ ಸಂಘಟನೆಗಳ ವತಿಯಿಂದ ಪಟ್ಟಣದ ಅಬಕಾರಿ ಕಚೇರಿ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಬಸವಾಪುರ ರಂಗನಾಥ್ ಮಾತನಾಡಿದರು. ಸಂದರ್ಭದಲ್ಲಿ ಕುಬೇಂದ್ರ ಸ್ವಾಮಿ, ಮಾದಿಗ ಸಮಾಜದ ಗೌರವಾಧ್ಯಕ್ಷರಾದ ಮಂಜುನಾಥ್, ಉಮಾಪತಿ ಎರೆಹಳ್ಳಿ, ಕೃಷ್ಣಪ್ಪ ನವಿಲಾಳ್, ಚನ್ನಗಿರಿ ತಾಲೂಕು ಮಾದಿಗ ಸಮಾಜದ ಅಧ್ಯಕ್ಷ ಪ್ರಕಾಶ್, ಹಾಗೆ ನೀತಿಗೆರೆ ಮಂಜಪ್ಪ, ಮಧು ಬೆಳಗಿನೂಡು, ಶಶಿ ಹೊಸಹಳ್ಳಿ, ಸುನೀಲ್ ಸೇರಿದಂತೆ ಇತರರು ಹಾಜರಿದ್ದರು. ಪ್ರತಿಭಟನಾ ಸ್ಥಳಕ್ಕೆ ಅಬಕಾರಿ ಜಿಲ್ಲಾಧಿಕಾರಿ ಎನ್ ಜನೈ ಮತ್ತು ಡಿವೈಎಸ್ಪಿ ಮುರುಡೇಶ್ ಭೇಟಿ ನೀಡಿ ಪ್ರತಿಭಟನಾಕಾರರಿಗೆ ಮನವೊಲಿಸುವ ಪ್ರಯತ್ನ ಮಾಡಿದರು ಮತ್ತು ಶೀಘ್ರವೇ ಗ್ರಾಮೀಣ ಪ್ರದೇಶಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುವುದನ್ನು ತಡೆಯುವುದಾಗಿ ತಿಳಿಸಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅಕ್ರಮವಾಗಿ ಯಾಕೆ ಮಾರಾಟ ಮಾಡ್ತಾರೆ? ಈ ರಾಜಕಾರಣ ವ್ಯವಸ್ಥೆನೂ ಸಹ ಇವತ್ತು ಬಿಗಿಯಾದ ರೀತಿಯಲ್ಲಿ ಅವರು ನೇರವಾಗಿ ಹೇಳಿ ಅವನು ನಿಲ್ಲಿಸಿದ್ರೆ ಆಗತ್ರಿ. ಅಧಿಕಾರಿ ವರ್ಗ ಆದಷ್ಟು ಅದರ ಕಡೆಗೆ ಮನಸ್ಸು ಕೊಡಬೇಕು. ಅವರಿಗೂ ಸಹ ಒತ್ತಡ ಇದ್ರೂ ಸಹ ಯಾವುದೋ ಒಂದು ರೀತಿಯಲ್ಲಿ ಅವರು ಒಳ್ಳೇದನ್ನು ಮಾಡಲೇಬೇಕಾಗಿದೆ. ಇವತ್ತು ಒಳ್ಳೇದು ಮಾಡಿದ್ರೆ ಇವತ್ತು ಕುಟುಂಬಗಳು ಉಳಿತವೆ, ಇಲ್ಲದೇ ಇದ್ರೆ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ಬೇಕಾಗ್ತಾ ಇದೆ. ಇದನ್ನ ನಿಲ್ಲಿಸ್ತಾರೆ ಅಂತ ಹೇಳಿ ನಾವೆಲ್ಲರೂ ಆಶಾಭಾವನೆಯನ್ನು ನಾವು ಇಟ್ಕೊಂಡೇ ನಾವು ಇವತ್ತು ಈ ಸಂಘದಲ್ಲಿ ಇವತ್ತು ಏನು ಸಮಸ್ಯೆಗಳು ನಾವೆಲ್ಲರೂ ಮಾಡ್ತಾರಲ್ಲ, ಅಕ್ರಮ ಮದ್ಯ ಮಾರಾಟ ನಿಲ್ಲಲೇಬೇಕು.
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 ಹಾಗೂ DSSನ ಹಿರಿಯ ಹೋರಾಟಗಾರರಾದ ಉಮಾಪತಿರವರು ಬಂದಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಅಹಿಂದ ಸಂಘಟನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಪ್ಪ ಬೆಳಲಗೆರೆ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಸಾಮಾಜಿಕ ಹೋರಾಟಗಾರರು ಹಾಗೂ ಈ ಹೋರಾಟದ ರೂಪುರೇಷೆಯನ್ನು ಸಿದ್ಧಪಡಿಸಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರ ಉಪೇಂದ್ರ ಸ್ವಾಮಿ ಅವರು ಬಂದಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ನಲ್ಲೂರಿನ ಉಸ್ಮಾನ್ ಶರೀಫ್ ಸರ್ ಅವರು ಹಿರಿಯ ಹೋರಾಟಗಾರರು ಹಾಗೂ ಮಾಜಿ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಮಾಜಿ ಗ್ರಾಮ ಪಂಚಾಯತಿ ಕೊಟ್ಟಿದ್ವಿ, ಅವರಿಗೆಲ್ಲ ಗೊತ್ತಿರೋಂಥ ವಿಚಾರನೇ. ನಿಮ್ಮ ಇಲಾಖೆಗೆ ಇಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತ ಎಲ್ಲ ಗೊತ್ತಿರೋ ವಿಚಾರ. ಯಾಕಂದ್ರೆ ಈ ಬಾರ್ಗಳಿಂದಾನೇ ಮದ್ಯ ಅವ್ರಿಗೆ ಸಪ್ಲೈ ಆಗೋದು. ನೀವು ಈಗ ಬಾರ್ ಸನ್ನದ್ಧದಾಗಿದ್ದಾರೆ, ಈಗ ಅವರು ಯಾವ್ಯಾವ ಬಾರ್ಗಳಿಂದ ಎಲ್ಲೆಲ್ಲಿ ಸಪ್ಲೈ ಆಗುತ್ತೆ ಅನ್ನೋದು ನಿಮ್ಮ ಇಲಾಖೆಯಲ್ಲಿ ಚೆನ್ನಾಗಿ ಮಾಹಿತಿ ಇರ್ತದೆ ಆಯ್ತಾ. ನಾವು ಅವರಿಗೆ ತಿಳಿಸಿ ಇದನ್ನ ತಕ್ಷಣ ನೀವು ಕಂಟ್ರೋಲ್ ಮಾಡ್ಬೇಕಂತೀವಿ. ಬಟ್ ಇದು ಕೂಡ ನಮ್ಮ ನಿರೀಕ್ಷೆ ತಕ್ಕಂತೆ ಮಾಡಿಲ್ಲ. ಏನೋ ಈಗ ನಿಮ್ಮ ಕಾಟಾಚಾರಕ್ಕೋ ಅಥವಾ ನಮ್ಮ ಸಮಾಧಾನಕ್ಕೋ ಏನೋ ಒಂದ್ ಕಡೆನೋ ಎರಡು ಕಡೆನೋ ಹೋಗ್ಬಿಟ್ಟು ಅದನ್ನ ರೇಡ್ ಮಾಡೋದು, ಫೈನ್ ಹಾಕೋದು, ಈ ರೀತಿ ಮಾಡಿದ್ರಿ. ಬಟ್ ನಮ್ಮ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಇಡೀ ತಾಲೂಕಿನಲ್ಲಿ ಸಂಪೂರ್ಣವಾಗಿ ಅಕ್ರಮ ಮದ್ಯ ಮಾರಾಟ ನಿಲ್ಬೇಕು ಅನ್ನುವಂಥದ್ದು. ಎಲ್ಲ ಒಂದ್ ಕಡೆ ಒಂದ್ ಹಳ್ಳಿಯಲ್ಲಿ ಹೋಗೋದು, ಒಂದಿನ ರೇಡ್ ಮಾಡ್ಕೊಂಡು ಫೈನ್ ಹಾಕಿ ಬಂದ್ಬಿಡೋದು, ನೀವು ಬಂದ ನಂತರ ಒಂದು 50 ನಿಮಿಷ ನೀವು ಹೋದ್ಮೇಲೆ ಅವ್ನು ಮತ್ತೆ ಅವನು ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾನೆ. ಈ ನಮ್ಮಂಥ ಹೋರಾಟಗಾರರು ಯಾರು ಹೋಗಿದ್ರೆ, ನಾನು ಯಾರು ಏನು ಮಾಡ್ಕೊಂಡ್ರು ಅಲ್ಲ, ನನ್ನ ಯಾವ ಅಧಿಕಾರಿನೂ ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಈ ರೀತಿ ನಮಗೆಲ್ಲ ಕಮಿಟ್ಮೆಂಟ್ ಇದೆ, ಇವೆಲ್ಲ ಇರ್ತವೆ, ಈ ಥರ ಆಗ್ತಾ ಇದೆ. ಹಾಗಾಗಿ ಇದನ್ನ ನಾವು ಸಂಪೂರ್ಣವಾಗಿ ಇದನ್ನ ನಿಲ್ಲಿಸಬೇಕು ಅನ್ನುವಂಥ ಒಂದು ಗುರಿಯನ್ನ ಇಟ್ಕೊಂಡು ನಾವೆಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಒಗ್ಗಟ್ಟಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಿಮ್ಮನ್ನು ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ತಕ್ಷಣವಾಗಿ ಈ ಏನು ನಮ್ಮ ಚನ್ನಗಿರಿ ತಾಲೂಕಿನ ಅಕ್ರಮ ಮದ್ಯ ಮಾರಾಟ ಇದೆ, ಅದು ಸಂಪೂರ್ಣ ನಿಷೇಧ ಆಗಬೇಕು ಸಂಪೂರ್ಣವಾಗಿ. ಆಮೇಲೆ ಅದು ತಾತ್ಕಾಲಿಕ ಅಲ್ಲ, ಇದು ಶಾಶ್ವತವಾಗಿ ಆಗ್ಬೇಕು. ಮತ್ತೆ ಈಗ ನಮ್ಮ ಒಂದು ಹೋರಾಟದ ಇದನ್ನ ಇಟ್ಕೊಂಡು ನೀವು ಇವಾಗ ನಮ್ಮ ಮೂವರ್ಸ್ಬೇಕು ಅಥವಾ ನಮ್ಮನ್ನ ಸಮಾಧಾನ ಪಡಿಸ್ಬೇಕು, ಹೋದ್ವಿ ಒಂದ್ಸರಿ ರೇಟ್ ಮಾಡಿದ್ವಿ, ಇಲ್ಲಪ್ಪ ಎಲ್ಲ ನಿಷೇಧ ಮಾಡ್ಬಿಟ್ಟಿದೀವಿ ಅಂತ ನಾವು ಅದನ್ನ ಒಪ್ಪಲ್ಲ. ಅದು ಶಾಶ್ವತವಾಗಿ ನಿಷೇಧ ಆಗಬೇಕು. ಏನಾದ್ರೂ ಒಂದು ವೇಳೆ ಬೇರೆ ಈಗ ಯಾರಾದ್ರೂ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಯಾರು ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದಾನೆ ಅವನ ಮೇಲೆ ಕ್ರಮ ಕೈಗೊಳ್ಳೋದ್ರ ಜೊತೆಯಲ್ಲಿ ಯಾರು ಬಾರ್ ಮಾಲೀಕ ಅವನಿಗೆ ಸಪ್ಲೈ ಮಾಡಿರ್ತಾನೆ ಅವನ ಮೇಲೂ ಕೂಡ ನೀವು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಆ ಬಾರ್ನ ಏನು ಲೈಸೆನ್ಸ್ ಇರುತ್ತೆ ಅದನ್ನು ರದ್ದುಗೊಳಿಸುವಂತ ಕೆಲಸವನ್ನು ಕೂಡ ಮಾಡಬೇಕು. ಹಾಗಾದ್ರೆ ಇದನ್ನ ಕಂಟ್ರೋಲ್ ತರಕ್ಕೆ ಸಾಧ್ಯ ಅಂತ ನಾವು ಭಾವಿಸ್ತೀವಿ. ದಯಮಾಡಿ ನಮ್ಮ ಏನು ಬೇಡಿಕೆ ಇದೆ ಅದನ್ನ ಈಡೇರಿಸ್ತೀವಿ ಅನ್ನುವಂಥ ನಮ್ಮ ಭರವಸೆ ನಂಬಿಕೆಯನ್ನು ಇಟ್ಟಿದ್ದೀವಿ. ಅದು ನಾವು ಹೋರಾಟದಿಂದ ನಾವು ಹಿಂದೆ ಸರಿಯಲ್ಲ. ನಮ್ದು ಏನು ಬೇಡಿಕೆ ಇದೆ ಇದು ಈಡೇರಬೇಕು. ನೀವು ಯಾವಾಗ ಈ ಇಡೀ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀರಿ, ಆ ದಿವಸ ನಾವು ಹೋರಾಟವನ್ನ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಈ ಮನವಿಯನ್ನ ಸಂಘಟನೆ ಎಲ್ಲ ನಮ್ಮ ಮುಖಂಡರ ಪರವಾಗಿ ಎಲ್ಲ ವತಿಯಿಂದ ನಿಮಗೆ ನೀಡ್ತಾ ಇದ್ದೀವಿ. ಸರಿ.
ಬರ್ರಿ ಅಷ್ಟು.
ಬಾ.